ದಾರಿಯಲ್ಲಿ ಅವತ್ತು ಪುಟ್ಟರಾಜ್ ಅವರು ಲೋಕಸಭಾ ಸದಸ್ಯರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪುಟ್ಟರಾಜು ಮತ್ತು ದೇವೇಗೌಡರು ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವತ್ತು ನರೇಂದ್ರ ಮೋದಿ ಅವರು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆಗಳನ್ನು ಇಷ್ಟೊಂದು ಗಂಭೀರವಾಗಿ ತೆಗೆದುಕೋಬಾರದು, ನೀವು ಈ ರಾಷ್ಟ್ರಕ್ಕೆ ಇನ್ನೂ ಹಲವಾರು ರೀತಿಯಲ್ಲಿ ಸಲಹೆಯನ್ನು ನಮಗೆ ಕೊಡ್ತಕ್ಕಂಥ ಸ್ಥಾನದಲ್ಲಿದ್ದೀರಿ, ನೀವು ಇರಲೇಬೇಕು ಅಂತಕ್ಕಂಥ ಒಂದು ದೇವೇಗೌಡರ ಮೇಲೆ ಅವ್ರಿಗೇನು ಅವತ್ತಿನ ಸಂದರ್ಭದಲ್ಲಿ ಗೌರವಯುತವಾಗಿ ಅವರಿಗೆ ದೇವೇಗೌಡರಿಗೆ ಸಲಹೆ ಕೊಟ್ಟರು. ಅಲ್ಲಿಂದ ದೇವೇಗೌಡರು ಮತ್ತು ನರೇಂದ್ರ ಮೋದಿ ಅವರ ಸಂಬಂಧ ಇದೆ. ಇವತ್ತು ದೇವೇಗೌಡರ ಬಗ್ಗೆ ಒಂದು ರೀತಿಯಲ್ಲಿ ತಂದೆಯ ಸಮಾನ ರೀತಿಯಲ್ಲಿ ಅವರು ದೇವೇಗೌಡರನ್ನ ಕಾಣ್ತಾರೆ. ಹಲವಾರು ಸಂದರ್ಭದಲ್ಲಿ ನಾನು ಅವರು ಯಾವ ರೀತಿಯಲ್ಲಿ ದೇವೇಗೌಡರನ್ನ ನಡೆಸ್ಕೊಂಡಿದ್ದಾರೆ ನೋಡಿದ್ದೇನೆ. ಸನ್ಮಾನ್ಯ ಸಿದ್ದರಾಮಣ್ಣ ಅವರೇ, ಒಂದು ಮಾತನ್ನ ಇವತ್ತು ನೆನಪಿಸ್ಕೊತೀನಿ ನೋವಿನಿಂದ. ಏನು ನೀವು ಏನು ನಮ್ಮ ಪಕ್ಷದಲ್ಲಿದ್ರಿ, ಸಭೆ ಸಮಾರಂಭಗಳಲ್ಲಿ ವೇದಿಕೆ ಮೇಲೆ ಕಾಲ ಮೇಲೆ ಕಾಲ ಹಾಕೊಂಡು ದೇವೇಗೌಡರು ಪಕ್ಕದಲ್ಲಿ ಕೂತಿದ್ರೆ ಆ ಚಪ್ಪಲಿ ಕಾಲಿನಲ್ಲಿ ದೇವೇಗೌಡರನ್ನ ಟಚ್ ಮಾಡ್ತಕ್ಕಂಥ ಕೆಲಸ ಹಲವಾರು ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ನೊಂದು ಯಾವ ರೀತಿ ಮಾತಾಡಿದ್ದಾರೆ ಗೊತ್ತಿದ್ದಾರೆ. ಸಿದ್ದರಾಮಣ್ಣ ಅವರೇ, ದೇವೇಗೌಡರು ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಒಳ್ಳೆಯ ಮಾತನಾಡ್ತಾ ಇರ್ತಕ್ಕಂಥದ್ದಕ್ಕೆ ದೇವೇಗೌಡರ ಬಗ್ಗೆ ಏಳಿಸಿ ನೀವೇನು ಮಾತನಾಡ್ತಾ ಇದ್ದೀರಿ? ನಿಮಗೂ ನರೇಂದ್ರ ಮೋದಿ ಅವರಿಗೂ ಇರ್ತಕ್ಕಂಥ ವ್ಯತ್ಯಾಸ ನಾವು ಕಣ್ಣಾರೆ ಕಂಡಿದ್ದೇವೆ. ಯಾವ ರೀತಿ ನೀವು ದೇವೇಗೌಡರನ್ನ ನಡೆಸ್ಕೊಂಡ್ರಿ, ದೇವೇಗೌಡರಿಂದ ಯಾವ ರೀತಿ ಜನತಾದಳದ ಕಾರ್ಯಕರ್ತರ ಶಕ್ತಿಯನ್ನು ತುಂಬಿಸ್ಕೊಂಡು ಇವತ್ತು ಇಲ್ಲಿಂದ ನೀವು ಕಾಂಗ್ರೆಸ್ಗೆ ಹೋಗಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದೇ ಕಾರಣಕ್ಕೆ ಇವತ್ತೇನು ನೀವು ಇವತ್ತು ಜನತಾದಳವನ್ನು ಮುಗಿಸ್ತೀವಿ ಅಂತೀರಿ. ನೀವು ಇನ್ನೂ ಯಾವುದೇ ರೀತಿಯಲ್ಲಿ ಎಷ್ಟೇ ಶ್ರಮ ಪಟ್ಟರು ಜನತಾದಳವನ್ನು ಮುಗಿಸ್ಲಿಕ್ಕೆ ಜನತಾದಳದ ಕಾರ್ಯಕರ್ತರು ಬಿಡಲ್ಲ ಅಂತಕ್ಕಂಥದ್ದು ಇವತ್ತು ನನಗೆ ಆತ್ಮವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಇವತ್ತೇನು ಪ್ರಾರಂಭಿಕ ಹಂತದಲ್ಲಿ ಎರಡ್ ಸಾವಿರದ ಆರು ಏಳು ಅವತ್ತು ನಾವು ಚುನಾವಣೆಗೆ ಹೋಗದೆ ಸರ್ಕಾರವನ್ನು ರಚನೆ ಮಾಡಿದ್ವು. ಯಡಿಯೂರಪ್ಪನವ್ರದ್ದು ನಮ್ಮ ಕಾಂಬಿನೇಷನ್ ಏನಿದೆ, ಬಹುಶಃ ನಾಡಿನ ಜನತೆ ಅವತ್ತು ಆನಂದ ಪಟ್ಟಿದ್ರು. ಆದರೆ ಅದಕ್ಕೆ ಕೈ ಹುಳಿ ಹುಣಿದ ಹಿಂಡದಂಥವ್ರು ಬಹಳ ಜನ ಇದ್ದಾರೆ. ಆ ಹುಳಿ ಹಿಂಡದಂಥವ್ರು ಅದೆಲ್ಲ ಬೇರೆ ಬೇರೆ ವಿಷಯಗಳಿದ್ದಾವೆ, ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ಹೊಂದಾಣಿಕೆ ಏನಿದೆ, ನಮ್ಮ ಹೊಂದಾಣಿಕೆಯ ಉದ್ದೇಶ ಈ ರಾಜ್ಯಕ್ಕೆ ಒಂದು ಸುಭದ್ರವಾದಂಥ ಸರ್ಕಾರದ ಅವಶ್ಯಕತೆ ಇದೆ ಅನ್ನೋದು ಇಡೀ ದೇಶದಾದ್ಯಂತ ಚರ್ಚೆ ನಡೀತಾ ಇದೆ. ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವ ಈ ದೇಶಕ್ಕೆ ಅನಿವಾರ್ಯ ಅಂತಕ್ಕಂಥದ್ದು ಎಲ್ಲರಲ್ಲೂ ಇವತ್ತು ಚರ್ಚೆಯಲ್ಲಿದೆ. ಇವತ್ತು ಒಬ್ಬ ಉತ್ತಮವಾದಂತಹ ಆಡಳಿತಗಾರ, ಉತ್ತಮವಾದಂತಹ ಒಂದು ದೇಶಕ್ಕೆ ಭದ್ರತೆಯನ್ನ ಕೊಡ್ತಕ್ಕಂಥ ನಾಯಕ, ವಿಶ್ವಗುರು ಅಂತಕ್ಕಂಥ ರೀತಿಯಲ್ಲಿ ಇಡೀ ವಿಶ್ವವೇ ಮಾತನಾಡ್ತಕ್ಕಂಥ ಒಂದು ವಾತಾವರಣ ಇವತ್ತೇನು ನಿರ್ಮಾಣ ಆಗಿದೆ. ಇವತ್ತು ಸಿದ್ದರಾಮಯ್ಯನವರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಈ ನಾಡಿನ ಜನತೆಯ ಆಶೀರ್ವಾದ, ಈ ನಾಡಿನ ಜೆ ಡಿ ಎಸ್ನ ಮತ್ತು ಬಿಜೆಪಿಯ ಕಾರ್ಯಕರ್ತರುಗಳ ಶ್ರಮ, ಇವತ್ತು ನಾವು ಏನು ಒಂದು ಗುರಿ ಇಟ್ಟಿದ್ದೇವೆ, ಆ ಗುರಿಯನ್ನು ಮುಟ್ಟತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಂಡ್ಯ ಜಿಲ್ಲೆಯ ಎರಡೂ ಪಕ್ಷಗಳ ಮುಖಂಡರುಗಳಿಗೆ ವಿಶೇಷವಾಗಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ತಾವೆಲ್ಲರೂ ಇಬ್ಬರು ಒಗ್ಗಟ್ಟಾಗಿ ಹೊರಟ್ರೆ ಬಹುಶಃ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಐತಿಹಾಸಿಕವಾದಂತಹ ರೀತಿಯ ಒಂದು ಗೆಲುವನ್ನು ನೀವು ತರಲಿಕ್ಕೆ ನಿಮ್ಮ ಕೈಯಲ್ಲಿ ಆ ಶಕ್ತಿ ಇದೆ. ಇವತ್ತು ನಮ್ಮ ಅಶ್ವಥ್ ನಾರಾಯಣ ಅವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ನಾವಿಬ್ಬರು ಸೇರಿ ಇವತ್ತು ಮಂಡ್ಯದಲ್ಲಿ ಒಂದು ದಾಖಲೆಯ ಒಂದು ಐತಿಹಾಸಿಕವಾದಂತಹ ಜಯವನ್ನು ತರಲಿಕ್ಕೆ ನಮ್ಮ ಕಾರ್ಯಕರ್ತರು ಸಿದ್ಧವಾಗಬೇಕು ಅಂತಕ್ಕಂಥ ಮಾತನ್ನು. ನಮ್ಮಲ್ಲಿ ಸಣ್ಣ ಪುಟ್ಟ ಘರ್ಷಣೆ ಇದೆ, ನಾನಿಲ್ಲ ಅಂತ ಹೇಳಲ್ಲ, ಸ್ವಲ್ಪ ಅನುಮಾನಗಳಿದ್ದಾವೆ. ಇವತ್ತು ನಾವು ಕೆಲಸ ಮಾಡ್ತೀವಿ, ನಾಳೆ ಬೆಳಗ್ಗೆ ನಮ್ಮ ಪರಿಸ್ಥಿತಿಗಳು, ನಮ್ಮ ಒಂದು ರಾಜಕೀಯ ಭವಿಷ್ಯ ಏನು ಅಂತಕ್ಕಂಥ ಅನುಮಾನಗಳು ಸಹ ಎರಡು ಪಕ್ಷಗಳಲ್ಲಿ ಇರ್ತಕ್ಕಂಥದ್ದು ಸಹಜ. ಆದ್ರೆ ಒಂದು ಮಾತನ್ನ ಕೊಡ್ತೇನೆ, ಇವತ್ತು ಈ ಒಂದು ಪಕ್ಷದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಹೊಂದಾಣಿಕೆಯಿಂದ ಇವತ್ತೇನಿವತ್ತು ಈ ಒಂದು ಚುನಾವಣೆಯನ್ನ ಇಡೀ ರಾಜ್ಯದಲ್ಲಿ ನಡೆಸ್ತಾ ಇದ್ದೇವೆ. ಈ ಒಂದು ಈ ಚುನಾವಣೆಯ ನಂತರ ನಾನೇನು ಜ್ಯೋತಿಷಗಾರನಲ್ಲ ಜ್ಯೋತಿಷಗಾರನಲ್ಲ ಆದರೆ ಅನಿವಾರ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಒಂದು ವರ್ಷದ ಒಳಗೆ ನಾನು ಡಿಸೆಂಬರ್ ತಿಂಗಳು ಡೆಡ್ ಲೈನ್ ಕೊಡ್ತೇನೆ. ಡಿಸೆಂಬರ್ ತಿಂಗಳೊಳಗೆ ನಾವು ತೆಗಿಬೇಕಾಗಿಲ್ಲ ಸರ್ಕಾರನ, ವಿಜಯೇಂದ್ರ ಅವ್ರು ಕಷ್ಟಪಡಬೇಕಾಗಿಲ್ಲ ಸರ್ಕಾರ ತೆಗಿಲಿಕ್ಕೆ, ಅಶ್ವತ್ಥ ನಾರಾಯಣ್ ಕಷ್ಟ ಪಡಬೇಕಾಗಿಲ್ಲ. ಅಲ್ಲಿ ಮಹೇಶ್ ಅಣ್ಣ ಹೇಳ್ತಾವ್ರೆ, ಇವತ್ತು ಈ ಸರ್ಕಾರ ಅವರೇ ತಕ್ಕೋತಾರೆ. ಕಾಂಗ್ರೆಸ್ನಲ್ಲಿ ಏನ್ ನಡೀತಿದೆ ಅಂತಕ್ಕಂಥದ್ದು ಗೊತ್ತಿದೆ. ಪಾಪ ನಮ್ಮ ಹಳೆ ಸ್ನೇಹಿತರು ಹಳೆ ಸ್ನೇಹಿತರು ನಮ್ಮ ರಾಮನಗರ ಜಿಲ್ಲೆಯ ನಮ್ಮ.